With any of the Greater Bangalore Authority. ಅಲ್ಲೇನಿತ್ತು ಅಂದ್ರೆ Greater Bangalore Authority shall exercise such authority and discharge with function as per the provision of this, including with respect of cooperation city corporation created in this act ಅಂತಿತ್ತು. ಅದನ್ನು ತೆಗೆದಿದ್ದೀವಿ. Will not interfere. Corporation is separate. We don't want to interfere with any of the corporation. ಅದೊಂದು ಯಾರು ಯಾರೊಬ್ರು ಆ, ನಮ್ಮ ಕೋರ್ಟಲ್ಲಿ ಪಿ ಐ ಎಲ್ ಹಾಕಿದ್ರು. ಹಾಕಿದವರು ಒಂದು ಅಬ್ಜೆಕ್ಷನ್ ಹಾಕಿದ್ರು, you may interfere with the Corporation Act ಅಂತ. We don't want to interfere with the seventy four seventy five amendment ಇದೆ. ಅದಕ್ಕೆ we are making very clear that the Greater Bengaluru Authority shall discharge function as per the provision of this act ಹೊರತು we will not interfere with the Greater Bengaluru will not interfere with the corporation corporations. That is, we are making it very clear,
Harish Poonja.
ಅಲ್ಲ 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 ಅಲ್ಲ
that's all.
ಹರೀಶ್.
ಒಂದೇ ನೀವು ಎಕ್ಸ್ಪ್ಲೈನ್ ಮಾಡಿದ್ ಸ್ವಲ್ಪ ಇನ್ನಷ್ಟು ಎಕ್ಸ್ಪ್ಲೈನ್ ಮಾಡೋಕು. ಈ ತಿದ್ದುಪಡಿಯ ಎಕ್ಸಾಕ್ಟ್ ಉದ್ದೇಶ ಏನು, ಈ ತಿದ್ದುಪಡಿಯಿಂದ ಆಗುವ ಪರಿಣಾಮ ಏನು, ಅದನ್ನು ದಯವಿಟ್ಟು ಎಕ್ಸ್ಪ್ಲೈನ್ ಮಾಡಿ.
ಸಿ, ನಾವು ಈ ಎಕ್ಸಿಸ್ಟಿಂಗ್ ಆಕ್ಟ್ ಅಲ್ಲಿ ಏನ್ ಹೇಳಿತ್ತು ಅಂತಂದ್ರೆ, the Greater Bengaluru Authority shall exercise power and discharge such function as the provision of this act, including with respect of the city corporation created under this act ಅಂತ ಇತ್ತು. ಇಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಒಂದು ಕೇಸ್ ಹಾಕಿದ್ರು, ನಿಮ್ಮ ಲೋಕಲ್ ಅವ್ರು ಯಾರೋ ಒಬ್ರು ಕೇಸ್ ಹಾಕಿದ್ರು, you are taking the corporation under your control ಅಂತ. ಅದನ್ನ ಬಿಟ್ಬಿಟ್ಟಿದೀವಿ ನಾವು. We don't want to take corporation under control. We should leave corporation freely. They we should not interfere. Greater Bengaluru Act, ಈ ಆಕ್ಟ್ ಇದೆಯಲ್ಲ, ಇದು ಕಾರ್ಪೊರೇಷನ್ ಒಳಗಡೆ ಸೇರಬಾರ್ದು.
ಅದೇ ಯಾವ ರೀತಿ ಕಂಟ್ರೋಲ್ ತೊಗೊಳಕ್ ಕೊಟ್ಟಿದ್ರಿ ಅಂತ ಹೇಳಿ.
ಕಾರ್ಪೊರೇಷನ್ ಅದಕ್ಕೆ ಬೇಡ ಅಂತ.
ಅಲ್ಲ, ಯಾವ ರೀತಿ ಅಂತ ಹೇಳಿ ಅಂತ ಎಕ್ಸ್ಪ್ಲೇನ್ ಮಾಡಿ.
ಈಗ ಬೇಡ ಅಂತ ಅಶ್ವಥ್, ಅದು ಬೇಡ ಅಂತ ಮುಗಿದ ನಂತರ ಹಿಂದಿನ ಕತೆ ಯಾಕೆ ನಮ್ಗೆ?
ನಾವು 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 ತಗೊಳುದಿಲ್ಲ.
ನೀವು ತಗೊಳ್ಳಲ್ಲ, ಸಂತೋಷ.
ಸ್ವಾಮಿ ಅವರು ಕೋರ್ಟ್ ಹೋಗದೆ ಇದ್ದಿದ್ರೆ, ಕೋರ್ಟ್ ಹೋಗದೆ ಇದ್ರೆ ಏನಾಗ್ತಾ ಇತ್ತು ಅನ್ನೋದು ಒಂದು ಪ್ರಶ್ನೆ.
ನೋ
ಈಗ Greater Bangalore Authority G B A ಏನಿದೆ, ಹಾಗಾದ್ರೆ ಇನ್ಮೇಲೆ ಅದು ಪಾಲಿಸಿಗೆ ಮಾತ್ರ ಅದು ಸೀಮಿತ ಆಗಿರುತ್ತೆ.
ಅದಕ್ಕೆ
ಸಿ ಎಂ ಸಿ ಇದು ರೆಗ್ಯುಲರ್ ಆಕ್ಟಿವಿಟೀಸ್ ಅದು ಎಂಟರ್ ಆಗಲ್ವಾ?
See, this is to bring more clarity to the function of the G B A and the corporation. We don't want G, G B A to interfere with the corporation because there are hundreds of corporations in Karnataka or outside. This should not be that ಅಂತ ಅಂದ್ಬಿಟ್ಟು ಒಂದು ಕ್ಲಾರಿಟಿ ತರ್ತಾ ಇದೀವಿ ಅಷ್ಟೇ, ಗಮನಕ್ಕೋಸ್ಕರ. ನಾಳೆ ಬೆಳಗ್ಗೆ ಕ್ಲಾರಿಟಿ ಅಂತಂದ್ರೆ ಎನಿ
ಕ್ಲಾರಿಟಿ ಏನು ಅಂತ ಹೇಳಿ ಅಂತ ಕೇಳ್ತಾ ಇದ್ದೀವಿ. ಯಾವ ರೀತಿ ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಕೊಟ್ಟಿದ್ರಿ, ಯಾವ ರೀತಿ ಹೈಕೋರ್ಟ್ನಲ್ಲಿ ಆಕ್ಷೇಪವನ್ನು ತಗೊಂಡು ಹೈಕೋರ್ಟ್ ಅಲ್ಲಿ ಕೇಸನ್ನು ಫೈಲ್ ಮಾಡಿದ್ದಾರೆ, ಅದನ್ನ ಗಮನಿಸಿ ಈಗೇನ್ ತಿದ್ದುಪಡಿಯನ್ನ ತರ್ಲಿಕ್ಕೆ ಕೊಟ್ಟಿದ್ದೀರಾ?
ನಾವು ಅದಕ್ಕೆ ಕಂಟ್ರೋಲ್ ಮಾಡ್ತೇವೆ ನೋಡಪ್ಪ. ಹೈಕೋರ್ಟ್ ಅಲ್ಲೂ ಸಮ್ ಟೈಮ್ ಸಮ್ ಸ್ಮಾಲ್
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನೀವು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಸಹಾಯ ಮಾಡ್ತಾ ಇದ್ದೀವಿ ಅಷ್ಟೇ. ಈ ಬಿಲ್ಲನ್ನು ಯಾತಕ್ಕೋಸ್ಕರ ತಿದ್ದುಪಡಿಯನ್ನ ತರ್ಲಿಕ್ಕೆ ಕೊಟ್ಟಿದ್ದೀರಾ, ಯಾವ ರೀ ಕಾರಣದಲ್ಲಿ ಹೈಕೋರ್ಟ್ನಲ್ಲಿ ಕೇಸನ್ನು ಹಾಕಿದರೆ ಅವರ ಆಕ್ಷೇಪಗಳೇನು, ಆಕ್ಷೇಪಗಳನ್ನ ಗಮನಿಸಿ ನೀವೇನ್ ತಿದ್ದುಪಡಿಯನ್ನ ತರ್ಲಿಕ್ಕೆ ಕೊಟ್ಟಿದ್ದೀರಾ, ಯಾವ ರೀತಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನ ಹಸ್ತಕ್ಷೇಪ ಯಾವ ಒಂದು ನಗರಸಭೆಗಳ ಮೇಲೆ ಹಸ್ತಕ್ಷೇಪವಿಲ್ಲದೆ ಕಾರ್ಯವನ್ನ ಮಾಡಬೇಕು ಅಂತ ನೀವೇನ್ ನಿಶ್ಚಯ ಮಾಡಿದ್ದೀರಾ, ಈಗೇನ್ ತಿದ್ದುಪಡಿ ತಂದಿರಾ? ಮೇಲ್ನೋಟದಲ್ಲಿ ಹಂಗಂದ್ರೆ ಅರ್ಥ ಆಗಲ್ಲ, ನಮ್ಗೆ ಡೀಟೇಲ್ ಆಗಿ ಹೇಳ್ಬೇಕು ಅಂತ ಎಕ್ಸ್ಪ್ಲನೇಷನ್ ಕೊಡಿ ಅಂತ ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಇಷ್ಟೇ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ.
I am removing including with respect to the city corporation ಅಂತ ಏನಿತ್ತು ಅದನ್ನ ನಿಮ್ಗೆ, ನಿಮ್ಮಂತವ್ರಿಗೆ, ಯಾರಿಗೆ ಆಗ್ಲಿ, ಸಿ ಇವನ್ ಇನ್ the court ಅಲ್ಲಿ ಅಪ್ಹೆಲ್ಡ್ ಮಾಡ್ಲಿಲ್ಲ, ಕೋರ್ಟಲ್ಲೂ ಅಪ್ಹೆಲ್ಡ್ ಮಾಡಲಿಲ್ಲ. ಬಟ್ ನಾವೇನೆ ಮುಂದೆ ಕನ್ಫ್ಯೂಷನ್ ಇರಬಾರ್ದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಕಾರ್ಪೊರೇಷನ್ ಆಯ್ಕೆ ಮಾಡಿಕೊಂಡು ಯಾರು ಏನಿರ್ತಾರೆ ಅವ್ರಿಗೆ ಆ ಬಾಡಿಗೆ ನೀವು ಯಾರ್ಯಾರು ಸದಸ್ಯರಿದ್ದೀರಿ, ನಿಮ್ಗೆ ಸಂಪೂರ್ಣವಾದಂತ ಅಥಾರಿಟಿ ಇರಬೇಕು ಅನ್ನೋ ದೃಷ್ಟಿಯಿಂದ ಮುಂದಕ್ಕೆ ನಾನು ಇರ್ತೀನೋ ನಾ ಇರೋದಿಲ್ವೋ, ನೀವು ಇರ್ತೀರೋ ನೀವು ಇರೋದಿಲ್ವೋ, ಇದು ಕನ್ಫ್ಯೂಷನ್ ಬೇಡ ಅಂತೇಳಿ ಅದನ್ನ ತೆಗೆದು ಬಿಸಾಕ್ತೆ.
ಅಧ್ಯಕ್ಷರೇ, ಹಿಂದೆ ಇದ್ದಿದ್ದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವು ಪ್ರಾಧಿಕಾರವು ಸರ್ಕಾರವು ನಿರ್ಧರಿಸಿದಂತೆ ಈ ಮುಂದಿನವುಗಳನ್ನು ಒಳಗೊಂಡಂತೆ ನಗರ ಪಾಲಿಕೆಗಳ ಆಡಳಿತಾತ್ಮಕ ಕಾರ್ಯಗಳನ್ನು ನಿರ್ವಹಿಸತಕ್ಕದ್ದು ಮತ್ತು ಅಧಿಕಾರಗಳನ್ನು ಚಲಾಯಿಸತಕ್ಕದ್ದು ಅಂತ ಹಾಕಿ, that is section fourteen one. ಅದರಲ್ಲಿ ಎ ಇರೋದು ನಗರ ಪಾಲಿಕೆಗಳ ಆಯುಕ್ತರೊಂದಿಗೆ ಸಮಾಲೋಚನೆ ನಡೆಸಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮತ್ತು ನಗರ ಪಾಲಿಕೆಗಳಿಗಾಗಿ ಸಾಮಾನ್ಯ ವೃಂದ ಮತ್ತು ನೇಮಕಾತಿ ನಿಯಮಗಳು ಅಂತಿಮಗೊಳಿಸುವುದು ಸರ್ಕಾರದ ಮುಂದೆ ಸಲ್ಲಿಸುವುದು ಅಂತ ಇತ್ತು. ಇನ್ಮೇಲೆ G B A will not interfere in this. ಅದು it will be purely left to the respective corporations.
ಪ್ರತಿಪಕ್ಷ ನಾಯಕ
ಸಭಾ ಮಾತಾಡಿ ಮಾತಾಡಿ. ಮಾನ್ಯ ಸಭಾಧ್ಯಕ್ಷರೇ, ಏನೊಂದು ಸಂವಿಧಾನದ ಆಶಯ ಪ್ರಕಾರವಾಗಿ ಈ ಮುಂಚೆ ಸ್ಥಳೀಯ ಸಂಸ್ಥೆಗಳು ಯಾವುದೇ ಒಂದು ಕಾನೂನುಗಳನ್ನ ನಿರ್ಣಯ ಮಾಡುವಂಥದ್ದು ಹೆಚ್ಚಿನ ರೀತಿ ಮೂವತ್ತು ವರ್ಷದ ಹಿಂದೆ ರಾಜ್ಯ ಸರ್ಕಾರಗಳೇ ಮಾಡ್ತಿದ್ದು.
ಯಶ್ಪಾಲ್. ಶರಣ್.
ತದನಂತರ
ಕೂತ್ಕೊಂಡು ನೀರು ಕುಡಿಬಹುದು.
ಏನು ಒಂದು ತ್ರೀ ಟೈರ್ ಸಿಸ್ಟಮ್, ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸಂಸ್ಥೆಗಳ ಸಬಲೀಕರಣ ಮತ್ತು ಅವಕ್ಕೆ ಹೆಚ್ಚಿನ ಸ್ವಾತಂತ್ರ್ಯ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಎಪ್ಪತ್ಮೂರು ಸಂವಿಧಾನದಲ್ಲಿ ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕರ ತಿದ್ದುಪಡಿಯನ್ನು ತರುವಂಥದ್ದಾಗಿದೆ. ವಿಶೇಷವಾಗಿ ಎಪ್ಪತ್ನಾಲ್ಕರ ವಿಚಾರ ನಾನು ಈಗ ಮಾತಾಡಬೇಕು ಅಂದ್ರೆ ತಿದ್ದುಪಡಿ ಇನ್ನೂರ ನಲವತ್ಮೂರರಲ್ಲಿ ಬಹಳ ಸ್ಪಷ್ಟವಾಗಿದೆ. ಸೆಕ್ಷನ್ ಇನ್ನೂರ ನಲವತ್ತ ಮೂರರಲ್ಲಿ ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗಿದೆ, ಸ್ಥಳೀಯ ಸಂಸ್ಥೆಗಳಿಗೆ ಸರ್ಕಾರದ ಯಾವುದೇ ರೀತಿಯಾದಂಥ ಹಸ್ತಕ್ಷೇಪ ಆಗಬಾರ್ದು.
ಆಯ್ತು.
ಪೂರ್ತಿ ಹಸ್ತಕ್ಷೇಪನೇ.
ಈ ಬಿಲ್ ಸರಿ ಉಂಟಾ ಇಲ್ವಾ?
ಅಲ್ಲ ಅಲ್ಲ, ಈ ಬಿಲ್ಲು ಕೇವಲ ಒಂದು ಭಾಗವಾಗಿ ಒಟ್ಟಾರೆ ಈ ಬಿಲ್ಲಲ್ಲಿ ಸ್ಥಳೀಯ ಸಂಸ್ಥೆಗಳ ಎಲ್ಲ ಅಧಿಕಾರಗಳನ್ನ ರಾಜ್ಯ ಸರ್ಕಾರನೇ ತಗೊಂಡಿದೆ. ರಾಜ್ಯ ಸರ್ಕಾರ ಕಾರ್ಪೊರೇಟರ್ದನ್ನು ತಗೊಳ್ಳುವಂತ ಪರಿಸ್ಥಿತಿಗೆ ಹೋದರೆ ರಾಜ್ಯ ಸರ್ಕಾರದಲ್ಲೇ ಮಾಡುವಂತ ಕೆಲಸಗಳಿಗೆ ಇವರಿಗೆ ಸಮಯ ಇಲ್ಲ. ಅವ್ರು ಮಾಡಬೇಕಾದಂಥ ಕೆಲಸಗಳಿಗೇನೆ ಏನೊಂದು ಗಮನ ಕೊಡ್ಲಿಕ್ಕೆ ಅವರಿಗೆ ಸಾಧ್ಯವಾಗೋಲ್ಲ. ಒಂದು ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳ ಅಧಿಕಾರದಲ್ಲೂ ಹಸ್ತಕ್ಷೇಪ, ಪೂರ್ಣ ಸ್ವರಾಜ್ಯ ಕೊಡಬೇಕು ಅನ್ನುವಂಥ ಬಹಳ ಸ್ಪಷ್ಟ ಉದ್ದೇಶದಲ್ಲಿ ಏನೊಂದು ಸಂವಿಧಾನದಲ್ಲಿ ತಿದ್ದುಪಡಿಯನ್ನು ತರುವಂಥದ್ದಾಗಿದೆ. ಇವತ್ತು ನೀವು ಎಲ್ಲ ವಿಚಾರದಲ್ಲೂ, ಇವತ್ತು ಅಭಿವೃದ್ಧಿ ವಿಚಾರದಲ್ಲಾಗ್ಲಿ ಅಭಿವೃದ್ಧಿ ವಿಚಾರದಲ್ಲಾಗ್ಲಿ ಅಥವಾ ಅದರ ನಿರ್ವಹಣೆ ವಿಚಾರದಲ್ಲಾಗ್ಲಿ, ಪ್ಲಾನಿಂಗ್ ಆಗಲಿ, ಏನೊಂದು ಎಂ ಪಿ ಸಿ, ಈ ಒಂದು ಎಂ ಪಿ ಸಿ ಅಂತ ಏನು ಕ್ರಿಯೇಟ್ ಆಗಿದೆ, ಎಂ ಪಿ ಸಿಗೆ ಪ್ಯಾರಲಲ್ ಆಗಿ ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿನೂ ನಿರ್ಮಾಣ ಮಾಡ್ಕೊಂಡಿರುವಂಥದ್ದಿದೆ. ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅನ್ನುವಂಥದ್ದು ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಜಿ ಬಿ ಎ ರಚನೆಯನ್ನು ಮಾಡಲಿಕ್ಕೆ ಯಾವುದೇ ನೋಡಿ, ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿನೂ ಅವರೇ, ಈ ಕಾರ್ಪೊರೇಷನ್ಗೂ ಮುಖ್ಯಸ್ಥರು ಮುಖ್ಯಮಂತ್ರಿನೇ.
ಈಗ ಬಿಲ್ ಬಗ್ಗೆ ಹೇಳಿ ಏನ್ ಮಾಡ್ಬೇಕು ಈಗ?
ಅಲ್ಲ, ಬಿಲ್ ಬಗ್ಗೆನೇ ಹೇಳ್ತಿರೋದು. ಬಿಲ್ ಬಗ್ಗೆ ಬಿಲ್ಲಲ್ಲಿ ಅಲ್ಲಲ್ಲ, ಇದು ಈಗ ಅವರು ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ ಹಾಗೆ ಯಾರ್ಯಾರು ಇರ್ತಾರೋ ಬಿಡ್ತಾರೋ, ಇವತ್ತು ಅವ್ರು ಇರ್ತಾರೋ ನಾವಿರ್ತೀವೋ ಇನ್ನೊಬ್ರು ಇರ್ತಾರೋ ಅದು ಒಪ್ಕೊಳ್ಳೋಂಥ ಮಾತು.
ಏನ್ ಮಾಡಿ ಸರಿ ಉಂಟಾ ಇಲ್ಲ, ಇದು ಏನ್ ತಿದ್ದುಪಡಿ ಮಾಡ್ಬೇಕು ಹೇಳಿ. ಆಯ್ತು,
ಆದ್ರೆ ನಾವು ಮಾಡೋಂಥ ಕೆಲ್ಸಗಳು ಸ್ಥಳೀಯ ಸಂಸ್ಥೆಗಳು ಕೊಡಬೇಕಾಗಿರುವಂಥ ಸ್ವಾಯತ್ತತೆ, ಸ್ವಾತಂತ್ರ್ಯ, ಸಬಲೀಕರಣ ಇವೆಲ್ಲವನ್ನು ಕಿತ್ಕೊಳ್ತಾ ಇದ್ದಾರೆ.
ಈಗ ಈ ಬಿಲ್ಲಲ್ಲಿ
ಎಸ್, ಈ ಬಿಲ್ಲಲ್ಲಿ ತಂದಿರೋದು ಒಂದು ಸಣ್ಣ ಭಾಗದ ತಿದ್ದುಪಡಿ, ಒಂದು ಸಣ್ಣ ಭಾಗದ ಒಂದು ತಿದ್ದುಪಡಿ. Over all Greater Bengaluru Governance Act ಏನ್ ತಂದಿದ್ದಾರೆ ಅದು ಸಂಪೂರ್ಣವಾಗಿ ಹಸ್ತಕ್ಷೇಪ ಮಾಡುವಂಥದ್ದು, ಸ್ಥಳೀಯ ಸಂಸ್ಥೆಗಳ ಹಸ್ತಕ್ಷೇಪ ಆಗ್ತಿರುವಂಥದ್ದು ಬಹಳ ಸ್ಪಷ್ಟವಾಗಿ ಇರುವಂಥದ್ದಿದೆ.
ನಿಮ್ಮ ಸಲಹೆ ಏನು?
ಹಾಗಾಗಿ ಇವತ್ತು Suggestion ಏನು, ಸ್ಥಳೀಯ ಸಂಸ್ಥೆಗಳು ಎಪ್ಪತ್ನಾಲ್ಕರ ಏನು ತಿದ್ದುಪಡಿ ಇದೆ, ಅಮೆಂಡ್ಮೆಂಟ್ ಇದೆ, ಆ ಪ್ರಕಾರದಲ್ಲಿ ಅಧಿಕಾರವನ್ನು ಸಂಪೂರ್ಣವಾಗಿ ಸ್ಥಳೀಯ ಸಂಸ್ಥೆಗಳಿಗೆ ಕೊಡಿ.
What is suggestion? ಓಕೆ
ಆ ಸ್ಥಳೀಯ ಸಂಸ್ಥೆಗಳು ಕೊಟ್ಟ ಉದ್ದೇಶ ಏನಿದೆ, ಎಲ್ಲ ಕಡೆನೂ ಟೈರ್ ತ್ರೀ ಟೈರ್ ತ್ರೀಯ ಏನೊಂದು ಅದರ ಅಧಿಕಾರವನ್ನ ಹಸ್ತಕ್ಷೇಪ ಮಾಡುವಂಥದ್ದನ್ನ ಕೈ ಬಿಟ್ಟು ಇವರು ಬೇರೆ ಬೇರೆ ಏನ್ ಕೆಲ್ಸಗಳಿದ್ದಾವೆ ಸರ್ಕಾರದ ಮಟ್ಟದಲ್ಲಿ ಮಾಡ್ಲಿ, ಇವ್ರಿಗೇನಿದಿಲ್ಲ.
okay ಆಯ್ತು.
ಹಾಗಾಗಿ ನಾನು ಒತ್ತಾಯವನ್ನು ಮಾಡ್ತೀನಿ ಸರ್ಕಾರಕ್ಕೆ, ದಯವಿಟ್ಟು ನೀವು ಒಂದು ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥವ್ರು, ಆ ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥವ್ರು ಸ್ಥಳೀಯ ಸಂಸ್ಥೆಗಳಿಗೆ ಇನ್ನು ಹೆಚ್ಚಿನ ಅಧಿ ಅಧಿಕಾರ ವಿಕೇಂದ್ರೀಕರಣ, ಟ್ಯಾಕ್ಸೇಷನ್ ಅಲ್ಲಿ, ಟ್ಯಾಕ್ಸಲ್ಲೂ ಅಷ್ಟೇ, ಇವತ್ತು ಟ್ಯಾಕ್ಸಲ್ಲಿ ಇವತ್ತು ಸರ್ಕಾರದಲ್ಲಿ ಟ್ಯಾಕ್ಸಲ್ಲೂ ಇವತ್ತು ಅವರಿಗೆ ಏನು ಅವ್ರಿಗೆ ಭಾಗ ಸಿಗ್ಬೇಕಾಗಿದೆಯೋ, ಅವ್ರಿಗೆ ಹೆಚ್ಚಿನ ರೀತಿ ಆದಾಯ ಪಡಿಬೇಕಾಗಿದೆಯೋ, ಆದಾಯವನ್ನು ಬರೀ ಕೇವಲ ಪ್ರಾಪರ್ಟಿ ಟ್ಯಾಕ್ಸ್, ಅಡ್ವರ್ಟೈಸ್ಮೆಂಟ್ ಈ ರೀತಿ ಸೀಮಿತ ಮಾಡಿ ಅವರಿಂದ ಟೋಲ್ ಚಾರ್ಜಸ್ ಈ ರೀತಿ ಹಣವನ್ನ ಕ್ರೋಢೀಕರಿಸೋದಕ್ಕೆ ಬರೀ ಸ್ಥಳೀಯ ಸಂಸ್ಥೆಗಳಿಗೆ ನಿಜಕ್ಕೂ ಸರ್ಕಾರ.